Hello guys, welcome back to my YouTube channel.
Guys, hello guys.
ನಾನು ಹೇಳ್ತಿದ್ದೀನಿ ಮಧ್ಯದಲ್ಲಿ ಹೆಲೋ ಗೈಸ್ ಅಂತಿದ್ದಾಳೆ. ಸೊ ಗೈಸ್, ಇವತ್ತು ನಾವು ಕೊಡಿ ಹಬ್ಬಕ್ಕೆ ಬಂದಿದ್ದು, ಅದ್ರದ್ದು ವ್ಲಾಗ್ ಆಗಿರುತ್ತೆ. ವ್ಲಾಗ್ ನಾಲ್ಕನೇ ತನಕ ನೋಡಿ ಗೈಸ್. ನನ್ನ ಜೊತೆಗಿದ್ದಾಳೆ ಭೂಮಿಕಾ. ವ್ಲಾಗ್ ಮಾಡುವಾಗೆಲ್ಲ ಮಧ್ಯೆ ಮಧ್ಯೆ ಮಾತಾಡೋದು ಗೈಸ್. ಹಾ, ಈಗ ಮಾತಾಡು.
ಗೈಸ್, ಹಾಗೆಲ್ಲ ಮಾತಾಡ್ಬೇಕಲ್ಲ ಗೈಸ್.
ಸೊ ನಾವು ಸುಮಾರು ಜನ ಬರ್ತಿದ್ ಗೈಸ್. ಮಲ್ಲಿಕಾ ಆ ಕಡೆ ಹೋದಳು.
ಓಪನ್ ಮಾಡಿದ್ರೆ
ಈಗ ಹಿಂದೆಗಡೆ ಸಹನಾ ಮತ್ತೆ ನಂದನು, ಆ ಕಡೆ ಇನ್ನು ಹಿಂದೆ ಇಬ್ರು ಇದ್ದಾರೆ ಗೈಸ್. ಮತ್ತೆ ಅನನ್ಯ, ಇನಿ ಅನನ್ಯ, ಇನಿ ಅನನ್ಯ, ಅನನ್ಯ.
ಗೈಸ್, ಅವರೆಲ್ಲ ಹೋಗ್ಬಿಟ್ರು ಗೈಸ್.
ಗೈಸ್, ನಾನು first year engineering first year ಅಲ್ಲಿ ಇದ್ದಾಗ ಬಂದಿದ್ದಿದೆ. ಸೆಕೆಂಡ್ ಇಯರ್ ಬಂದಿರ್ಲಿಲ್ಲ ಇತ್ತು.
ಗೈಸ್, ನಾವು ಹೋದ ವರ್ಷ ಬರ್ಲೇ ಇಲ್ಲ ಗೈಸ್ ನಾನು.
ಹ್ಮ್ ಈ ವರ್ಷ ಬರ್ತಿತ್ತು ಗೈಸ್, ಹೋದ ವರ್ಷ ಬಂದಿರ್ಲಿಲ್ಲ ಇತ್ತು, ಇವಳು ಬಂದಿರ್ಲಿಲ್ಲ.
ಹೌದು ಗೈಸ್,
ಹ್ಮ್ ಫಸ್ಟ್ ಇಯರ್ ಎಲ್ಲ ನಮ್ಗೆಲ್ಲ ಅಷ್ಟು ಗೊತ್ತು, ನಾವ್ ನಾವಿಬ್ರು ಎಲ್ಲ ಪರಿಚಯ ಇರ್ಲಿಲ್ಲ ಗೈಸ್. ನಮ್ದೊಂದು ಚಿಕ್ಕ ಚಿಕ್ಕ ಗ್ರೂಪ್ ಇತ್ತು, ಚಿಕ್ಕ ಚಿಕ್ಕ ಅಲ್ಲ ದೊಡ್ಡ ಗ್ರೂಪ್ ಇತ್ತು. ಬಟ್ ಈಗ ಎಲ್ಲ ಚಿಕ್ಕ ಚಿಕ್ಕ ಆಗಿದೆ, ದೊಡ್ಡ ಗ್ರೂಪ್ ಚಿಕ್ಕ ಚಿಕ್ಕ ಆಗಿದೆ.
ದೊಡ್ಡದಿತ್ತು ಗೈಸ್ ಅದೆಲ್ಲ. ಅದೇ ಹಾಗೆ ಅಲ್ಲ ಗೈಸ್.
ಆಯ್ತು, ಎಲ್ಲಾರು ಎಲ್ಲಾರು ಎಲ್ಲ ಕಡೆನೂ ಹಾಗೆ ಗೈಸ್. ನಮ್ದೊಂದು ಸ್ಪೆಷಲ್ ಅಂತ ಎಂತ ಇಲ್ಲ, ಎಲ್ಲಾರ್ದು ಹಂಗೆ.
ಹೌದು,
ಕಾಲೇಜಿಗೆ ಬಂದಕ್ಕೂ ದೊಡ್ಡದಿರುತ್ತೆ ಗ್ರೂಪ್,
ಫಸ್ಟ್ ಸೆಮ್ಮಲ್ಲೆಲ್ಲ ದೊಡ್ಡದಿರುತ್ತೆ ಗೈಸ್ ಗ್ರೂಪ್ ಎಲ್ಲ.
ಗ್ರೂಪ್ ಗ್ರೂಪ್ ಎಲ್ಲರದು ದೊಡ್ಡದಿತ್ತು ಗೈಸ್.
ಮತ್ತೆ ಬರ್ತಾ ಬರ್ತಾ ಚಿಕ್ಕದಾಗುತ್ತೆ ಗೈಸ್.
ಬರ್ತಾ ಬರ್ತಾ ಎಲ್ಲ ಅಲ್ಲಲ್ಲೇ ಬ್ರೇಕ್ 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 ಆಗಿ ಆಗಿದೆ. ಬಟ್ ನಾವೀಗ ಇಷ್ಟು ಜನ ಹೋಗ್ತಿತ್ತು.
ಗೈಸ್, ಈಗ ನಾವು ಇಷ್ಟು ಜನ ಇದ್ದೇವೆ ಗೈಸ್.
ಎಷ್ಟು ಅಂದ್ರೆ ಇನಿ, ಅನನ್ಯ, ನಾನು, ಭೂಮಿಕಾ, ನಂದನ್ ಬ್ರೋ ಮತ್ತೆ ಸಹನಾ ಎಲ್ಲ ಹೋಗ್ತಿದ್ ಗೈಸ್.
ಮತ್ತು ಕೆಲವರು ಇದ್ದಾರೆ ಗೈಸ್, ಅವರು ಅಲ್ಲಲ್ಲಿ ಬರ್ಲಿಲ್ಲ
ಗೈಸ್ ಈ ತರ ಇತ್ತು. ಮುಂದೆ ಇನಿ ಅನನ್ಯ ಹೋಗ್ತಾರೆ, ನಾನು ಮತ್ತೆ ಭೂಮಿಕಾ ಇಲ್ಲಿ ಹೋಗ್ತಾ ಇದೀವಿ ಗೈಸ್.
ಗೈಸ್. ಇಲ್ಲೆಲ್ಲ
ಮೆಹಂದಿ ಹಾಕಿದ್ದೀನಿ ನೋಡಿ ಗೈಸ್, ನಾನು ಹಾಕಿ ತುಂಬಾ ದಿನ ಆಯ್ತು, ಕಿತ್ತೋಗ್ತಿದೆ
ನೋಡಿ ಗೈಸ್, ಇವಳು ಮೆಹಂದಿ ಹೇಳ ನಾ ಬಂದೆ ಅಂತೇಳಿ.
ಗೈಸ್. ಗೈಸ್ ಇದ್ರಲ್ಲಿ ಕುತ್ಕೊಳ್ಬೇಕಂತ ಅನ್ಕೊಂಡಿದೀವಿ ಗೈಸ್.
ಯಾವ್ದ್ರಲ್ಲಿ?
ಇದ್ರಲ್ಲಿ
ಹೌದು ಗೈಸ್, ಅವರಿಬ್ರು ಇಲ್ಲ ಹೋದ್ರ
ನಾನು ಕುಂದೇಶ್ವರ ಹಬ್ಬಕ್ಕೂ ಹೋಗಿದ್ದಿದ್ದೆ, ಅಲ್ಲಿ ಕೂಡ ವ್ಲಾಗ್ ಮಾಡಿದ್ದಿದ್ದೆ. ಬಟ್ ಅಪ್ಲೋಡ್ ಮಾಡ್ಲಿಕ್ಕೆ ಅವಳು ನನ್ನ ಫ್ರೆಂಡ್ ಒಬ್ಳು ಮಾಡಬೇಡ ಅಂತ ಅಂದ್ಲು. ಸೊ ಅದಕ್ಕೋಸ್ಕರ ಅವ್ರದ್ದು ಪ್ರೈವೇಸಿನ ನಾವು ರೆಸ್ಪೆಕ್ಟ್ ಮಾಡ್ಬೇಕಲ್ಲ ಗೈಸ್, ಅದಕ್ಕೋಸ್ಕರ ಹಾಕ್ತಾ ಇಲ್ಲ, ಹಾಕಿಲ್ಲ. ಇದನ್ನ ಹಾಕ್ತೀನಿ ಗೈಸ್ ಒಂದ ನಾಳೆ ಅಥವಾ ನಾಡಿದ್ದು. ನಾಳೆ ಕೂಡ ಒಂದು ಟೆಂಪಲ್ಗೆ ಹೋಗ್ಬೇಕಂತ ಅನ್ಕೊಂಡಿದೀವಿ. ಆ, ಅದ್ರದ್ದು if possible ಆದ್ರೆ ಮಾಡ್ತೀನಿ ಗೈಸ್ ವ್ಲಾಗ್.
ಗೈಸ್.
ನೋಡಿ ಗೈಸ್,
ನೋಡಿ ಗೈಸ್, ಎಷ್ಟು ಚಂದ ಉಂಟು.
ಕ್ಯೂಟ್ ಕ್ಯೂಟ್ ಇದೆ. ಬಟ್ ಆಡೋ ವಯಸ್ಸೆಲ್ಲ ಮುನ್ ಮುಗ್ದೋಗ್ಬಿಟ್ಟಿದೆ ಗೈಸ್.
ಆದ್ರೂ ಆಡ್ಬೋದು ಗೈಸ್ ಇಟ್ಕೊಂಡು.
ಹ್ಮ್ ಇಲ್ಲಿ ನೋಡಿ ಗೈಸ್, ನೈಲ್ ಪಾಲಿಶ್ ಹಾಕಿದ್ದಾರೆ.
ನೋಡಿ ಗೈಸ್,
ಅಂಡ್ ಗೈಸ್ ಗೈಸ್ ಸುಮ್ಮನೆ ಕಾಂತಿ ತಗೊಳುದಿಲ್ಲ ಎಂತ ಇಲ್ಲ. ಎಂತೆಲ್ಲ ನೇತಾಡ್ತುಂಟು ನೋಡಿ ಗೈಸ್.
ಗೈಸ್ ಇಲ್ಲೆಲ್ಲ ನೇತಾಕ್ಬಿಟ್ಟಿದ್ದಾರೆ ಗೈಸ್ ಇವರೆಲ್ಲ.
ನೇತಾಕ್ಬಿಟ್ಟವ್ರೆ, ನೇತಾಕ್ ನೇತಾಕ್ ನೇತಾಕ್ಬಿಟ್ಟವ್ರೆ. ಆ ಕಡೆ ಎಲ್ಲ ಅಲ್ಲಿದೆ ಗೈಸ್, ಅದಕ್ಕೆ ಹೋಗ್ತೀನಿ. ಅದಕ್ಕೆ ಹೋಗಿಲ್ಲ ಅಂದ್ರೆ ನನ್ನ ಹೆಸರು ಚೇಂಜ್ ಮಾಡ್ಕೊಬಿಡ್ತೀನಿ ಇವತ್ತು.
ಅವ್ರಿಗೆ ತೋರ್ಸ್, ನಂಗೆ ಗೊಂಬೆ ತೋರ್ಸಿ
ಹಾ ಗೈಸ್, ಅಲ್ಲಿಬ್ರು ನೋಡಿ ಗೈಸ್, ಜೊತೆಗೆ ಬರೋದ್ ಬಿಟ್ಟು ಒಟ್ಟೊಟ್ಟಿಗೆ ಗೇಗಳ ತರ ಹೋಗ್ತಿದ್ದಾರೆ.
ಅವ್ರು ಆವಾಗದಿಂದ ಗೈಸ್ ಆಟ ಸಾಮಾನು ನೋಡ್ಲಿಕ್ಕೆ ಹೋಗಿದ್ದಾರೆ ಅಂತೆ ಗೈಸ್. ಕಾಲ್ ಮಾಡಿ ಕೇಳಿದ್ರೆ
ಆಟ ಸಾಮಾನು ನೋಡಕ್ ಹೋಗಿದಂತೆ ಗೈಸ್. ಸಣ್ಣ ಮಕ್ಳಿಗಿಂತ ಕಡೆ ಆಗ್ಬಿಟ್ಟಿದ್ದಾರೆ ಇಬ್ರು. ಆ ಗೊಂಬೆ ನೋಡಿ,
ಗೊಂಬೆ ನೋಡಿ
ಒಂದು ಎಕ್ಸೈಟ್ಮೆಂಟ್ ನೋಡಿ guys. Bro bro engineering third year ಅಲ್ಲಿ ಇದ್ದೆ, ಸ್ವಲ್ಪ ಇಷ್ಟು ಕಾಮನ್ ಸೆನ್ಸ್ ಇಟ್ಕೋ ಗೈಸ್.
ನೋಡ್ರಿ ಇದೆ.
ಈಗ ಇಲ್ಲಿ ಇಲ್ಲೊಬ್ರು ವ್ಲಾಗರ್ ಆಗಿದ್ದಾರೆ ನೋಡಿ, ಅವರು ಮಾಡ್ತವ್ರೆ ವ್ಲಾಗ್. ಅವ್ರದ್ದು ಗೇಮಿಂಗ್ ಚಾನಲ್ ಇದೆ ಗೈಸ್, ಸಬ್ಸ್ಕ್ರೈಬ್ ಮಾಡೋದಿತ್ತಂದ್ರೆ ಮಾಡಿ, ಮೆನ್ಷನ್ ಮಾಡ್ಬಿಡ್ತೀನಿ ಗೈಸ್. ಇನ್ನು ಇದು ತಗೋ, ಇದು ಇದು ತಗೋ, ಇನಿ ಅಜ್ಜಿ ಕತೆ ತಗೋ, ಅಜ್ಜಿ ಕತೆ ತಗೋ. ಇನ್ನೀಗ ಗೈಸ್ ಬುಕ್ಕು ಕೊಡಿಸ್ತಾ ಇದ್ದೀವಿ. ಹೌದು, ದೊಡ್ಡದಿದೆ, ತುಂಬಾ ಎಲ್ಲ ಬುಕ್ಸ್ ಇತ್ತು ಗೈಸ್. ಬುಕ್ಸ್ ಬೇಕಾ
ಇದೇ ಒಂದು ಹತ್ತು
ಓಯ್ ಏನೇ.
ಗೈಸ್? ನಾವು ಕಬ್ಬಿನ ಹಾಲು ಕುಡಿಯೋಣ ಅಂತ ಬಂದಿದ್ದೀವಿ. ಮೊಜಿಟೋ ಪಜಿಟೋ ಎಂತ ಇದ್ರೂನು ಕಬ್ಬಿನ ಹಾಲು ಕುಡಿಬೇಕು ಗೈಸ್, ಕಬ್ಬಿನ ಹಾಲು ಕುಡಿಬೇಕು ಗೈಸ್.
ಒಂದು ಕಾಣಿ, ಬನ್ನಿ ಬನ್ನಿ ಬನ್ನಿ,
ಅರ್ಥ ಆಗಲ್ಲ, ಕ್ಯಾಮರಾ ಮುಚ್ತಿಲ್ಲ.
ಬನ್ನಿ, ಒಳ ಬನ್ನಿ, ಒಳ ಬನ್ನಿ.
ಆರ್ ಜನ ತಗೊಳ್ತಿದ್ ಗೈಸ್, ಅವ್ರಿಬ್ರು ಇವ್ರಿಬ್ರಿಗೆ ಬೇಡ ಅಂತೆ, ಇವನಿಗೆ ಮತ್ತೆ ಅವನಿಗೆ ಬೇಡ ಅಂತೆ ಗೈಸ್. ನಾವೆಲ್ಲ ತಗೊಳ್ತಿದ್ ಮತ್ತೆ
ಎಷ್ಟು ಬೇಡ ಅಂದ್ರ
ಗೈಸ್, ಎಲ್ಲ ತಗೊಳ್ತಿತ್ತು.
ಪ್ಲೀಸ್
ಇವನು ಈಗ ತಗೊಳಕ್ಕೆ ಕನ್ವಿನ್ಸ್ ಆಗ್ಬಿಟ್ಟ ಗೈಸ್, ಆದ್ರೆ ಇವನೊಬ್ಬ ತಗೊಳ್ಳೋದಿಲ್ಲ ಅಂತೆ, ಇವನ್ ತಗೊಂತವನೆ ಅವನೊಬ್ನೇ, ಮತ್ತೆಲ್ಲ ತಗೊಳ್ತಾರೆ ಗೈಸ್. ಇವಳು ಕಾಣೋದೇ ಇಲ್ಲ, ನಾನು ಹಿಂಗೆ ಹಿಂಗೆ ತೋರಿಸ್ಬೇಕು ಇವಳಿಗೆ. ನಾನು ಈ ಲೆವೆಲ್ ಅಲ್ಲಿ ವ್ಲಾಗ್ ಮಾಡಿದ್ರೆ ಸಹನ ಕವರ್ ಆಗಲ್ಲ, ಒಂದಿಷ್ಟು ಕೆಳಗೆ ಇಳಿಸಿಡ್ಬೇಕು ಫೋನು. ಗೈಸ್ ಕಬ್ಬಿನ ಹಾಲು ತಣ್ಣಗಾಯ್ತಾ?
ತಿನ್ನೋದೆಲ್ಲ ಹಾಕ್ಬೇಡ.
ಸ್ವಲ್ಪ ದೂರ ಇರು, ಹತ್ರ ಆಯ್ತು ಫುಲ್. ಇಲ್ಲೆಲ್ಲ ಹಿಂಗಲ್ಲ ಹಿಂಗಲ್ಲ ಇದೆ ಗೈಸ್. ಇಲ್ಲಿ ಪಟ್ಟಾಭಿ ರಾಮಚಂದ್ರ ದೇವಸ್ಥಾನ ಇದೆ ಗೈಸ್, ಬಟ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ.
ದೇವಸ್ಥಾನ
ಹಿಂಗೆಲ್ಲ ತಿಂಡಿ ಸಿಗುತ್ತೆ ಗೈಸ್ ಜಾತ್ರೆಯಲ್ಲಿ, ಎಲ್ರಿಗೂ ಗೊತ್ತಿರುತ್ತೆ. ಅಂದ್ರೆ ನಾನು ಬ್ಲಾಗಲ್ಲಿ ಮಾತ್ರ ವಿಚಿತ್ರವಾಗಿ ಹೇಳ್ತಿದ್ದೀನಿ ಗೈಸ್, ಯಾರು ನೋಡೇ ಇರಲ್ಲ ಅನ್ನೋ ಥರ ಹೇಳ್ತಿದ್ದೀನಿ. ಹಿಂಗೆಲ್ಲ ಇದೆ. ನಾವು ಒಂದು ಕಬ್ಬಿನ ಹಾಲು ತಗೊಂಡ್ವಿ, ತರ್ಟಿ ರುಪೀಸ್ ಆಯ್ತು ಗೈಸ್ ಪರ್ ಹೆಡ್. ಗೈಸ್ ಇವರೊಬ್ರು ಅವಾಗಿಂದ ಇರಿಟೇಟ್ ಮಾಡ್ತಿದ್ರು, ನಮ್ಮ ಹಿಂದೆನೆ ಹೊಡಿತಾ ಹೊಡಿತಾ ಬರ್ತಿದ್ರು ಗೈಸ್.
ಈಗ ಬೇಡ, ಒಂಚೂರು ಕತ್ಲೆ.
ಅದನ್ನ ಇರಿಟೇಟಿಂಗ್ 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 ಗಾಯ್.
ಈಗ ಬೇಡ ಕೇಳು, ಈಗ ಬೇಡ, ಒಂಚೂರು ಕತ್ಲೆ ಇರ್ಲಲ್ಲ.
ಹಾ, ನಾನು ವ್ಲಾಗ್ ಮಾಡ್ತಿದ್ದೀನಿ, ಸ್ವಲ್ಪ ಸುಮ್ಮನೆ ಇರು ಗೈಸ್.
ನಾ ಸುಮ್ಮನೆ ಇರೋದಿಲ್ಲ ಗೈಸ್.
ಅದು ರೋಲರ್ ಕೋಸ್ಟರಿಗೆ ಈಗ ಹೋಗೋದು ಬೇಡ, ಈಗ ಹೋಗೋದು ಬೇಡ, ಈಗ ಹೋಗೋದು ಬೇಡ ಅಂತ ಎಷ್ಟು ಸತಿ ಹೇಳಿದ್ಲಂತಿಲ್ಲ ಗೈಸ್.
ಗೈಸ್ ಅಲ್ಲೊಂದು ಉಂಟು ಗೈಸ್.
ಅಲ್ಲೊಂದುಂಟು, ಎರಡು ಕಡೆ ಉಂಟು ಗೈಸ್, ಯಾವುದು ಫಾಸ್ಟ್ ಉಂಟು ಅಲ್ಲಿ ಹೋಗ್ತೀವಿ. ಆಕ್ಚುಲಿ ನಿನ್ನೆ ಇದ್ದಿದ್ದು,
ಇವ್ರ ಈ ಲೈಟಿಂಗ್
ಹಾ ನಿನ್ನೆ ಜಾತ್ರೆ ಇತ್ತು ಗೈಸ್, ಲೈಕ್ ನಿನ್ನೆ ಇದ್ದಿದ್ದು ಜಾತ್ರೆ. ಇವತ್ತು ಅಂಗಡಿ ಎಲ್ಲ ಇರುತ್ತೆ, ಸೆವೆನ್ ಡೇಸ್ ಇರುತ್ತೆ ಗೈಸ್. ನಿನ್ನೆ ಮೇಯ್ನ್ ಇದ್ದಿದ್ದು, ನಿನ್ನೆ ಇದ್ದಿದ್ದು. ಇವತ್ತು ನಾವು ನಮಗೆ ನಿನ್ನೆ ಎಕ್ಸಾಮ್ ಇತ್ತು ಅಂತ ಹೇಳ್ಕೊಂಡು ನಾವು ಇವತ್ತು ಬಂದಿದ್ದು. ಅಲ್ಲೇ ಇದೆ ನೋಡಿ ಗೈಸ್ ರಥ.
ಹೆದ್ರಿಕೆನೇ ಆಗೋಯ್ತು ನನಗೆ. ಹೋಗ್ತಾ ಇದ್ದೀನಿ ನಾನು, ಹೋಗ್ತಾ ಇದ್ದೀನಿ ನಾನು. ಓಕೆ ಓಕೆ ಓಕೆ, ಸಾರಿ, ಉಗುರುತಾಗ್ತು ಗೈಸ್. ಅವರಿಬ್ರು ಬರಲ್ಲ ಅಂತೆ. ಸಹನ ಬರ್ತೀಯಾ? ಬರಲ್ಲ. ಭೂಮಿಕಾ, ಭೂಮಿಕಾ ಬರ್ತೀಯಾ? ಬರ್ತೀಯಾ? ಬಂದ್ರು. ಗೈಸ್, ಕೊಲಂಬಸ್ ಅಲ್ಲಿ ಕುತ್ಕೊ ಬಂದಿದ್ದು. ಎಂತ ಗೈಸ್, ಅಲ್ಲಿ ಹೋಗಿ ಹಿಂಗೆ ಮೇಲ್ ಹೋಗಿ ನಿಲ್ಸಿದ್ದಾರೆ ಗೈಸ್.
ಗೈಸ್ ಗೈಸ್ ಹಾರ್ಟ್ ಎಲ್ಲ ಹೊರಗ್ ಬಂದಿತ್ತು ಗೈಸ್.
ಹೋಗಿ ನಿಲ್ಸ್ಕೊಂಡಿದ್ದಾರೆ. ನಮಗೆ ದಗ ದಗ ಅಂತಿದೆ, ಕಣ್ ಬಿಡಕ್ಕಾಗ್ತಿಲ್ಲ. ಆಟೋ ಹೊಡ್ಕೊಂಡು ಹೊಡ್ಕೊಂತಿದೆ. ನಂಗೂ ಬೇಕು, ನಂಗೂ ಬೇಕು, ಹೊಡ್ಕೊಂಡ್ ಹೊಡ್ಕೊಂತಿದೆ ಗೈಸ್. ಮತ್ತೆ ಹೇಳ್ತೀನಿ ಒಂದ್ ನಿಮಿಷ, ನಾವು ಪಾನಿಪುರಿ ತಿನ್ಕೊಂಡು ಹೇಳ್ತೀನಿ. ಪಾನಿಪುರಿ ಅವ್ರ ಗೋಲ್ಗಪ್ಪ ಅವ್ರ ಸಮಥಿಂಗ್ ಏನೋ ತಿನ್ನಕ್ ಬಂದ್ಬಿಟ್ಟಿದೀವಿ ಗೈಸ್. ತಿನ್ಬಿಟ್ಟು ಸಿಗ್ತೀವಿ. ಇನ್ನಿಲ್ವಾ? ಏ ಪ್ಲೀಸ್ ಗೈಸ್, ಫುಲ್ ಖಾರ ಹಾಕ್ಸ್ಬಿಟ್ಟಿದ್ದೀನಿ ಗೈಸ್. ಅಲ್ಲಿ ಆಟ ಆಡಿ, ಆಮೇಲೆ ಪಾನಿಪುರಿ ತಿಂದು, ಆಮೇಲೆ ಈಗ ಸುಮ್ಮನೆ ತಿರ್ಗಾಡೋಣ ಅಂತ ಬಂದಿದ್ದೀವಿ ಗೈಸ್. ಅದು ಕೊಲಂಬಸ್ ಅಂತೂ ಗಮ್ಮತ್ತಾಯ್ತು ಗೈಸ್. ನಾವು ಲಾಸ್ಟಲ್ಲಿ ಕುತ್ಕೊಂಡಿದ್ವಿ ಟಾಪಲ್ಲಿ
ಗೈಸ್ ಗೈಸ್ ಸತ್ತೋಗ್ತಿದ್ದಿ, ಸತ್ತೋದಂಗ ಆಗ್ತಿತ್ತು ಗೈಸ್.
ಗೈಸ್. ಆಕ್ಚುಲಿ
ಅದು ಗೈಸ್, ಅದ್ ಮೇಲೆ ಹೋಗಿ ಹಿಂಗ್ ಹಿಂಗ್ ಬೆಂಡ್ ಆಗುದು ಗೈಸ್ ಅದು.
ಮೇಲೋಗಿ ಅದು ಸ್ಟಾಪ್ ಆಗ್ತಿತ್ತು ಗೈಸ್ ಅಲ್ಲೇ.
ಗೈಸ್, ಇಲ್ಲಿ Anvitha ಇದು ತಗೊಳ್ತಿದ್ದಾಳೆ ಗೈಸ್. ನೋಡಿ ಗೈಸ್,
ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಸ್ವಾಮಿಯ ಒಂದು ಗೀತೆಯನ್ನು ಪ್ರಸ್ತುತಪಡಿಸಿದಂತ
ನೋಡಿ ಗೈಸ್, ತೋರಿಸ್ತೀನಿ
ಸ್ವಾಮಿ ಅಯ್ಯಪ್ಪ ಈ ಕ್ಷೇತ್ರದಲ್ಲಿ ಸಹಾಯ ಮಾಡ್ತಿರ್ತಕ್ಕಂಥ ಎಲ್ಲರ ಕುಟುಂಬಕ್ಕೂ ಆಯುರ ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ನೆಮ್ಮದಿಯನ್ನು ಅಂತೇಳಿ ಆ ಭಗವಂತನಲ್ಲಿ ನಾವು ಪ್ರಾರ್ಥನೆ.
ಗೈಸ್. ಅದು ಗೈಸ್, ಅದು ಇದು ಗೈಸ್, ಇದು
ಬೇಕಿತ್ತಾದ್ರೆ ಅವ್ರು ಬಿಡುದಿಲ್ಲ ಅಂತ ಹೇಳಿಬಿಟ್ರು ಗೈಸ್. ಇಮೋಷನಲ್ ಡ್ಯಾಮೇಜ್ ಆಗೋಯ್ತು ನಮ್ಗೆ ಅದಕ್ಕೆ.
ಗೈಸ್. ಅವ್ರು ಆಗುದಿಲ್ಲ ಹೇಳ್ಬಿಟ್ರು ಗೈಸ್.
ಹೌದು, ಆಗುದಿಲ್ಲ ಹೇಳಿದ್ರು ಗೈಸ್. ಆಕ್ಚುಲಿ ಮೂರನೇ ಕಡೆನಾ ಇದು, ನಾಲ್ಕನೇ ಕಡೆನಾ? ಈ ಮೂರ್ ಕಡೆ ಹಾಕಿದ್ದಾರೆ ಗೈಸ್ ಇಡೀ ಇದ್ರಲ್ಲಿ.
ಇದು ನಾಲ್ಕನೇ ಅನ್ಸುತ್ತೆ ಇದು.
ಮೂರ್ ಅನ್ಸುತ್ತೆ. ಅಲ್ಲಿಂದ ಕಾಣ್ತಲ್ಲ ನಾವು, ಅಲ್ಲ ಅಲ್ಲಿಂದ ನೋಡಿದಾಗ ಕಾಣಿಸ್ತಲ್ಲ, ಇದೇ ಕಾಣಿಸಿದ್ದು ಗೈಸ್.
ಇದು ಸೈಡ್ ನಾವು ಬರ್ಲ ಅಲ್ಲ, ಅಲ್ಲಿಂದ ನೋಡಿದಾಗ ನಾವು ಅವಾಗ ನಾವು ಹೋಯ್ತಲ್ಲ.
ಬಟ್ ಇಲ್ಲಿ ಕಾಸ್ಟ್ ಸ್ವಲ್ಪ ಕಮ್ಮಿ ಉಂಟಂತ ಅನ್ಸ್ತು ನಂಗೆ. ಅಲ್ಲೆಲ್ಲ ಹಂಡ್ರೆಡ್ ಎಲ್ಲದಕ್ಕೂ. ನಾವು ಬ್ರೇಕ್ ಡ್ಯಾನ್ಸ್ ಅಲ್ಲಿ ಕುತ್ಕೊಂಡಿದೀವಿ ಗೈಸ್, ಫುಲ್ಲಿ ಎಕ್ಸೈಟೆಡ್. ಅಲ್ಲಿ ಇನಿ ಅವರಿದ್ದಾರೆ, ಇಲ್ಲಿ ಸಜನ್ ಭೂಮಿಕಾ. ಎಂತ ಮಜಾನೇ ಆಗ್ತಿಲ್ಲ ಗೈಸ್. ಅವಳು ಇಳಿದ್ಬಿಟ್ಲು ಗೈಸ್. ಎಲ್ಲ ಹಾಕ್ಬಿಟ್ರು ಗೈಸ್. ನಾವ್ ಆಗ ಬಂದಾಗ ಅಷ್ಟಂತ ಗಮ್ಮತ್ ಆಗ್ತಿರ್ಲ, ಈಗ ಲೈಟ್ ಎಲ್ಲ ಹಾಕಿದ್ರು. ಅಂಡ್ ಅದು ಬ್ರೇಕ್ ಡ್ಯಾನ್ಸ್ ಅಲ್ಲಿ ಕುತ್ಕೊ ಬಂತು. ಹೇಗಿತ್ತು ಜನರೇ? ಮೇಲ್ ನೋಡು, ನನ್ ನನ್ ಬ್ಲಾಗಿಂಗ್ ನೀನ್ ಇನ್ಸಲ್ಟ್ ಮಾಡ್ತಿದ್ಯಾ
ಲೈಟಿಂಗ್ಸ್ ಮಾತ್ರ
ಗೈಸ್. ಈಗ ಎಲ್ಲ ಲೈಟ್ಸ್ ಹಾಕ್ಬಿಟ್ಟಿದ್ದಾರೆ, ಚಂದ ಕಾಣಿಸ್ತಾ ಉಂಟು ಈಗ.
ದೇವಸ್ಥಾನ ಹೋಗ್ತಿದ್ದೀವಿ ಗೈಸ್. ಗೈಸ್, ಅಲ್ಲಿ ದೇವಸ್ಥಾನ ಇದೆ ನೋಡಿ.
ಎಷ್ಟು ಬೈದ್ರೆ ಅವರು.
ನಾನು ಮೊನ್ನೆ ಬಂದಾಗ ಟೆಂಪಲ್ ಒಳಗಡೆ ಹೋಗಿರಲಿಲ್ಲ. ಇವತ್ತು ಟೆಂಪಲ್ ಒಳಗಡೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಾನು ಬಂದಿರೋದು ಅಕ್ಕ ಮತ್ತು ಅತ್ತೆ ಮತ್ತು ಮಾಮನ ಜೊತೆ ಗೈಸ್. ಗೈಸ್, ಅತ್ತೆ ಮಾಮ ಎಲ್ಲ ಎಲ್ಲಿದ್ದಾರೆ ನೋಡಿ. ನಾವು ನಾಲ್ಕು ಜನ ಬಂದಿದ್ದು ಇವತ್ತು. ಇಲ್ಲಿ ಕೆರೆ ಇದೆ ನೋಡಿ ಗೈಸ್, ಫುಲ್ಲು ದೊಡ್ಡ ಕೆರೆ. ಗೈಸ್, ಅಲ್ಲೊಂದು ರಥ ಇದೆ ನೋಡಿ. ಆ್ಯಂಡ್ ದೇವಸ್ಥಾನದ ಒಳಗೆ ಹೋಗಿ ಬಂದ್ವಿ ನಾವು. ಗೈಸ್, ನಾವು ಇದಕ್ಕೆ ತಟ್ಟಿರಾಯ ಅಂತ ಕರಿತೀವಿ, ನೀವೆಂತ ಅಂತ ಕರಿತೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ಹಿಂಗೆ ಸುತ್ತಾಕ್ಬಿಟ್ಟು ಹೋಗೋಣ ಅಂತ ಹೋಗ್ತಾ ಇದೀವಿ. ಗೈಸ್, ದೇವಸ್ಥಾನದ ಆವರಣ ಈ ಥರ ಕಾಣಿಸ್ತಾ ಇದೆ. ಗೈಸ್, ಹಲಸಿನ ಹೋಳಿಗೆ ತಿನ್ನೋಣ ಅಂತ ಬಂದ್ವಿ ನಾವು. ಟೇಸ್ಟ್ ನೋಡಿ ರಿವ್ಯೂ ಕೊಡ್ತೀವಿ ಗೈಸ್. ಗೈಸ್, ಇವಳಿಗೆ ತಿಂದು ರಿವ್ಯೂ ಕೊಡ್ತಾಳೆ, ತಿಂದು ನೋಡು. ಹೋಗ್ತಾ ಉಂಟು ಗೈಸ್, ಇಲ್ಲಿದ್ದಾಳೆ. ಗಡ್ಬಡ್ ತಗೊಂಡ್ವಿ ಈಶಾನ್ಯದವ್ರದ್ದು, eighty rupees guys. Worth worth ಅಂತ ಅನ್ಸಿಲ್ಲ ಗೈಸ್. ಇಲ್ಲೊಂದು ಚಿಕ್ಕ ರಥ ಇದೆ ಆ್ಯಂಡ್ ಆ ಕಡೆ ಇರೋದು ದೊಡ್ಡ ರಥ. ರಥೋತ್ಸವ ಮೊನ್ನೆನೇ ಆಯಿತು ಗೈಸ್, ಫೋರಿಗೆ ಆಯಿತು. ನಾನು ಫೈವ್ ಕೂಡ ಬಂದಿದ್ದೆ. ಇವತ್ತು ಡೇಟ್ ಎಷ್ಟು ಇವತ್ತು? ಸೆವೆನ್ ಗೈಸ್. ಇವತ್ತು ಇವತ್ತು ಬಂದಿದ್ದೀವಿ.